ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕರ್ನಾಟಕ ರಾಜ್ಯ ಶಾಮಿಯಾನ, ಡೆಕೋರೇಷನ್, ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ಬಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಬೆಣ್ಣೆಯ ನಗರಿ ದಾವಣಗೆರೆಯಲ್ಲಿ ನಡೆಯುತ್ತಿರುವ ರಾಜ್ಯ ಮಟ್ಟದ ಐದನೇ ಮಹಾ ಅಧಿವೇಶನಕ್ಕೆ ಮಾಗಡಿಯಿಂದ ಸುಮಾರು ನಲವತ್ತು ಜನರ ತಂಡವು ಹೊರಟಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಎಂ ರೇವಣ್ಣನವರ ಧರ್ಮಪತ್ನಿ ವತ್ಸಲಾ ರೇವಣ್ಣರವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಮೌನಾಚರಣೆಯನ್ನು ಮಾಡಿ ಗೌರವ ಸೂಚಿಸಿ ಹೊರಟರು. ಈ ಪ್ರವಾಸದಲ್ಲಿ ಮಾಗಡಿ ತಾಲೂಕು ಧ್ವನಿವರ್ಧಕ, ಶಾಮಿಯಾನ ಹಾಗೂ ಡೆಕೋರೇಟರ್ ಮಾಲೀಕರ ಸಂಘದ ಅಧ್ಯಕ್ಷ ಬಿ ಮಂಜುನಾಥ್, ಉಪಾಧ್ಯಕ್ಷ ರಾಜಣ್ಣ ಕೆಎಚ್, ಕಾರ್ಯದರ್ಶಿ ಮಂಜುನಾಥ್ ಎಂಬಿ, ಸಹಕಾರ್ಯದರ್ಶಿ ಹರೀಶ್, ಖಜಾಂಚಿ ಪ್ರಭು, ನಿರ್ದೇಶಕರುಗಳಾದ ಮಹದೇವಯ್ಯ, ಚಂದ್ರಶೇಖರ್, ಸಿದ್ದಲಿಂಗಮೂರ್ತಿ, ಯತೀಶ್, ನಾಗೇಶ್, ರಾಮಮೂರ್ತಿ, ಮಲ್ಲೇಶ್, ಮಹೇಶ್ ಹಾಗೂ ಇನ್ನೂ ಅನೇಕರು ಪ್ರವಾಸ ಹೊರಟರು.
ಮಾನ್ಯರೇ, ಮಾಗಡಿ ಪಟ್ಟಣದ ತಿರುಮಲೆ ಕುರುಹಿನಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್ಸ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ ಮಾಗಡಿ ತಾಲೂಕು ಶಾಖೆಯ ವತಿಯಿಂದ ನಿನ್ನೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದಂತಹ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಸನ್ಮಾನ್ಯ ಶ್ರೀ ಎಚ್ ಎಂ ರೇವಣ್ಣ ಸಾಹೇಬ್ರವರ ಧರ್ಮಪತ್ನಿ ಶ್ರೀಮತಿ ವತ್ಸಲಾ ರೇವಣ್ಣ ಅವರ ಅಕಾಲಿಕ ನಿಧನಕ್ಕೆ ನಮ್ಮ ಮಂಜುನಾಥ್ ನೇತೃತ್ವದಲ್ಲಿ ಶಾಮಿಯಾನ ಡೆಕೋರೇಷನ್ ಧ್ವನಿ ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮೂರು ನಿಮಿಷಗಳ ಕಾಲ ಮೌನ ಸಂತಾಪವನ್ನು ಸೂಚಿಸಬೇಕಂತ ಕೇಳ್ಕೊಳ್ತೀನಿ. ಒಂದು ನಿಮಿಷ ಅಲ್ಲ, ಒಂದು ನಿಮಿಷ ಮಾತಾಡ್ಸೋದೆ ಮೌನ. ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಶ್ರೀಮತಿ ವತ್ಸಲಾ ರೇವಣ್ಣ ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿ ಗೌರವ ಸಮರ್ಪಣೆಯನ್ನು ಮಾಡ್ತಿದ್ದಾರೆ. ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್ಸ್ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯ ಸಂಘ ಗಂಗಾವತಿನಲ್ಲಿದೆ, ಆಡಳಿತ ಕಚೇರಿ ದಾವಣಗೆರೆಯಲ್ಲಿದೆ. ನಮ್ಮ ಮಾಗಡಿ ತಾಲೂಕಿನ ಶಾಖಾ ವತಿಯಿಂದ ಹದಿನಾಲ್ಕು, ಹದಿನೈದು, ಹದಿನಾರು ಜೂನ್ ಇಪ್ಪತ್ತೈದರಂದು ಬೆಣ್ಣೆನಗರಿ ದಾವಣಗೆರೆಯ ದಾವಣಗೆರೆಯಲ್ಲಿ ನಡೀತಾ ಇರ್ತಕ್ಕಂಥ ರಾಜ್ಯ ಮಟ್ಟದ ಐದನೇ ಮಹಾಸಮ್ಮೇಳನಕ್ಕೆ ನಮ್ಮ ಮಾಗಡಿಯಿಂದ ಮಂಜು ನೇತೃತ್ವದಲ್ಲಿ ಎಲ್ಲ ಶಾಮಿಯಾನದ ಮಾಲೀಕರು ಅವರ ಸಂಗಡಿಗರು ಹೊರಟಿದ್ದಾರೆ. ಈ ಯಾತ್ರೆ ಶುಭದಾಯಕವಾಗಿರಲಿ. ಕೆಂಪೇಗೌಡರ ನಾಡಿನ ಘನವೈಭವವನ್ನು ದಾವಣಗೆರೆಯಲ್ಲಿ ನಡೀತಕ್ಕಂಥ ಈ ಸಮಾವೇಶದಲ್ಲಿ ನಮ್ಮದು ಒಂದು ಪಾಲಿರುತ್ತೆ ಅನ್ನೋದನ್ನು ನಮ್ಮೂರಿನ ಎಲ್ಲ ಸಹೋದರರು ಸಹ ತೋರಿಸ್ಕೊಂಡು ಸುಖವಾಗಿ ಹಿಂತಿರುಗಿ ಬರಲಿ ಅಂತೇಳಿ ಆಶಿಸ್ತೇವೆ.
ಮಂಜುನಾ ಈ ಸಂಘದ ಮುಖಂಡರಾದಂಥ ಮಂಜುನಾಥ್ ಮತ್ತು ಎಲ್ಲ ತಂಡದ ಸಹೋದರರಿಗೆ ಧನ್ಯವಾದಗಳು. ಮಂಜು ಅವರೇ, ದೇವನಗರಿ ದಾವಣಗೆರೆಯಲ್ಲಿ ರಾಜ್ಯ ಮಟ್ಟದ ಐದನೇ ಮಹಾಸಮ್ಮೇಳನ ನಡೀತಾ ಇರ್ತದೆ. ಮಾಗಡಿಯನ್ನು ಪ್ರತಿನಿಧಿಸ್ತಾ ಇದ್ದೀರಿ. ತಾವು ಸಮ್ಮೇಳನದಲ್ಲಿ ಏನನ್ನು ಮಂಡಿಸ್ತೀರಿ? ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಳಿ.
ನಾವು ಹೋಗ್ತಾ ಇರೋದು ಮಾಗಡಿ ತಾಲೂಕು ಧ್ವನಿವರ್ಧಕ ಶಾಮಿಯಾನ ಡೆಕೋರೇಟರ್ ಮಾಲೀಕರ ಸಂಘದ ವತಿಯಿಂದ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ನಾವಿರೋದು ನೂರ ನಲವತ್ತು ಜನ.
ಜೋರು ಜೋರು.
ಅದರಲ್ಲಿ ಈ ಲಿಮಿಟೆಡ್ ಮೆಂಬರ್ಸ್ ಒಂದು ಐವತ್ತು ಜನ ಮಾತ್ರ, ಒಂದು ಬಸ್ ಜನ ಮಾತ್ರ ಹೊರಟಿದ್ದೀವಿ. ಮಿಕ್ಕದವರೆಲ್ಲ ಕೆಲಸದಲ್ಲಿ ಕಾರ್ಯದಲ್ಲಿ ನಿರ್ ನಿರತರಾಗಿದ್ದಾರೆ. ಹಾಗಾಗಿ ನಾವು ಐವತ್ತು ಜನ ಮಾತ್ರ ಅಲ್ಲಿ ಹೋಗಿ ಭಾಗವಹಿಸೋದಕ್ಕೆ ಹೊರಟಿದ್ದೀವಿ. ಇದ್ರ ಉದ್ದೇಶ ಏನಂತ ಅಂದರೆ, ನಾವು ಕೊರೋನಾ ಸಮಯದಲ್ಲಿ ನಾವು ಒಂದು ಅರ್ಜಿ ಕೊಟ್ಟಿದ್ವಿ ಎಚ್ ಎಂ ರೇವಣ್ಣ ಸರ್ಗೆ. ಅವರು ಅದನ್ನು ಸರ್ಕಾರಕ್ಕೆ ಆಗಿದ್ದ ಮುಖ್ಯ ಕಾರ್ಮಿಕ ಮಂತ್ರಿಗಳಾಗಿದ್ದಂಥ ಶಿವರಾಮ್ ಹೆಬ್ಬಾರ್ ಅವ್ರಿಗೆ ಅವರು ಒಂದು ರೆಕಮೆಂಡೇಷನ್ ಲೆಟ್ರ್ ಹಾಕಿ ಅವ್ರಿಗೆ ಕೊಟ್ಟಿದ್ದರು. ಅದು ಸರ್ಕಾರ ಚೇಂಜ್ ಆದಾಗ ಮಾಡಿದಾಗ ಮಾಡಿದಾಗ ಹಂಗೆ ಮುಂದೆ ಹೋಗಿ ಹೋಗಿ ಈಗ ಸಂತೋಷ್ ಲಾಡ್ ಅವರು ಸಹ ಕಾರ್ಮಿಕ ಮಂತ್ರಿಗಳಾಗಿ ಅದನ್ನು ಗಮನ ಹರಿಸಿ ಅದಕ್ಕೆ ಲೆಟ್ರನ್ನ ನೋಡಿ ಇದು ಮಾಗಡಿ ತಾಲೂಕಿನವ್ರ ಕರೆದು ಅದೇನು ಬಗೆಹರಿಸಿ ಅಂತ ಡಿ ಸಿ ಸಾಹೇಬ್ರಿಗೆ ಹೇಳಿ ಹೇಳಿದರು. ಅದರ ನಿಮಿತ್ತ ನಮ್ಮನ್ನು ಅಸಂಘಟಿತ ಕಾರ್ಮಿಕ ಇಲಾಖೆಗೆ ಸೇರಿಸಿ ಒಂದು ಒಳ್ಳೆ ಕೆಲಸನ ರೇವಣ್ಣ ಸರ್ ಮಾಡಿಕೊಟ್ರು. ಅದು ಅವ್ರಿಗೆ ಗೊತ್ತಿಲ್ಲ, ಅದು ಮಾಗಡಿ ತಾಲೂಕಿಗೆ ಮಾತ್ರ ನಾನು ಸಹಾಯ ಮಾಡಿದ್ದೀನಿ ಅಂತ ತಿಳ್ಕೊಂಡ್ರು. ಆದರೆ ಅದು ಇಡೀ ರಾಜ್ಯದಲ್ಲಿರುವಂಥ ಐವತ್ತೈದು ಸಾವಿರ ಮಾಲೀಕರುಗಳಿಗೆಲ್ರಿಗೂ ಅದು ಅನ್ವಯ ಆಗ್ಬಿಡ್ತು. ಅದನ್ನು ಇವತ್ತು ಅಂದರೆ ನಾಳೆ ಸೋಮವಾರ ದಿವಸ ಸಂಜೆ ಸಮಾರೋಪ ಸಮಾರಂಭದಲ್ಲಿ ರೇವಣ್ಣ ಸರ್ ಕೈಲೇ ಅದನ್ನು ಲಾಂಚನ್ನು ಬಿಡುಗಡೆ ಮಾಡಿಸ್ಬೇಕು ಅಂತ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಅವ್ರನ್ನ ಹೊರಡಿಸಿದ್ವಿ. ಆದರೆ ಇಲ್ಲಿ ವತ್ಸಲ ರೇವಣ್ಣವರು ತೊಂದರೆ ಆಗಿದ್ದರಿಂದ ಅವ್ರು ಬರೋಲ್ಲ, ಆಗೋಸ್ಕರ ನಾವುಗಳೇ ಮಾಗಡಿಯಿಂದ ಹೊರಟಿ ಹೋಗಿ ಬನ್ನಿ ಅಂತ ರೇವಣ್ಣವರು ಹೇಳಿದ್ರು. ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅವರ ಅನುಪಸ್ಥಿತಿಯಲ್ಲಿ ಅವರು ಒಂದು ಏನು ಅನಿಸಿಕೆ ಇತ್ತು ಅದೇ ಥರ ಆ ಲಾಗಿನ್ನ ಅಲ್ಲಿ ಲಾಂಚ್ ಮಾಡಿಸ್ಬಿಟ್ಟು ಬರ್ತೀವಿ. ಅದಾದ ನಂತರ ಐವತ್ತೈದು ಸಾವಿರ ಜನ ಮೇಲಿದ್ದಾರೆ ಓನರ್ಗಳು ಮಾ ಇದರಲ್ಲಿ ಕರ್ನಾಟಕ ಸ್ಟೇಟಲ್ಲಿ. ಅವ್ರಿಗೆಲ್ಲ ಅದನ್ನು ಲಾಂಚ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದಕ್ಕೆ ಪ್ರಮುಖ ರೂವಾರಿನೇ ಎಚ್ ಎಂ ರೇವಣ್ಣ ಸರ್. ಅದು ಪಾಪ ಅವ್ರಿಗೆ ಗೊತ್ತಿಲ್ಲ, ನಾನು ಮಾಡಿಕೊಟ್ಟಿದ್ದು ಮಾಗಡಿಗೆ ಅನ್ಕೊಂಬಿಟ್ಟವ್ರೆ. ಅದು ಇಡೀ ಇಡೀ ಕರ್ನಾಟಕಕ್ಕೆ ಅದು ಹೆಲ್ಪ್ ಆಗ್ತೈತೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಒಂದು ಚಪ್ಪಾಳೆ ಬರಲಿ. ಅದಲ್ಲದೆ ನಾಳೆ ದಾವಣಗೆರೆಗೆ ಹೋಗ್ತಾ ಇದೀವಲ್ವ, ಅದಕ್ಕೆ ಬಸ್ಸಿನ ಸೌಕರ್ಯನ ಎಚ್ ಸಿ ಬಾಲಕೃಷ್ಣ ಅವ್ರ ಹತ್ರ ಹೋಗಿ ಕೇಳ್ಕೊಂಡೋದಕ್ಕೆ ಅವ್ರಿಗೆ ಒಂದು ಮಾತು ಏನು ಮಾತಾಡ್ದೇನೆ ನನ್ನ ಕಡೆಯಿಂದ ಒಂದು ಬಸ್ ತೊಗೊಂಡು ಹೋಗಿ ಹೋಗಿ ಬನ್ನಿ ಅನ್ನೋ ಥರದಲ್ಲಿ ಶುಭ ಹಾರೈಸಿ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆ ಅವ್ರಿಗೂ ಕೂಡ ಮಾಗಡಿ ತಾಲೂಕು ಧ್ವನಿವರ್ಧಕ ಶಾಮಿಯಾನ ಡೆಕೋರೇಟರ್ ಮಾಲೀಕರ ಸಂಘದ ಪರವಾಗಿ ತುಂಬ ಹೃದಯ ಧನ್ಯವಾದಗಳು.
ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯ ವ್ಯಕ್ತಿ ಆಗಬೇಕಾದ್ರೆ ಶಾಮಿಯಾನದವರು, ಡೆಕೋರೇಷನ್ ಅವರು, ಧ್ವನಿವರ್ಧಕದವರು ಇವರ ಪಾತ್ರ ಬಹಳ ಮುಖ್ಯ ಆಗಿರ್ತದೆ. ನಿಮ್ಮ ಶಕ್ತಿ ನಿಮಗೆ ಈಗ ಅರಿವಾಗ್ತಾ ಇದೆ. ಕಾರಣ ಏನಂದರೆ, ಒಬ್ಬ ನಾಯಕತ್ವ ಬೆಳಿಬೇಕು ಅಂದರೆ ವೇದಿಕೆ ಬಹಳ ಮುಖ್ಯ. ವೇದಿಕೆಯಲ್ಲಿ ಹತ್ತಿ ಮೈಕು ಧ್ವನಿ ಬಹಳ ಮುಖ್ಯ. ಚಿತ್ರ ತೆಗೆಯೋರು ಅಷ್ಟೇ ಮುಖ್ಯ. ನಾಯಕತ್ವ ಬೆಳೆಯೋದಕ್ಕೆ ನಿಮ್ಮದು ಅತ್ಯಂತ ಹೆಚ್ಚಿನ ಪಾಲಿರುತ್ತೆ.
ಆಂಜನೇಯ ಲಂಕೆಗೆ ಹೋಗ್ಬೇಕಾದ್ರೆ ಸುಗ್ರೀವ ಹೇಳ್ತಾರಂತೆ, ಆಂಜನೇಯ ನನ್ನ ಕೈಲಿ ಆಗೋಲ್ಲ ಅಷ್ಟೊಂದು ಸಮುದ್ರ ದೂರ ಆರೋಕೆ ಅಂತೇಳಿ, ಬಲವಂತ ಧೀಮಂತ ಶಕ್ತಿವಂತ ಅಂತೇಳಿ ಆಂಜನೇಯನಿಗೆ ಭುಜವನ್ನು ತಟ್ಟಿ ಕಳಿಸ್ತಾನೆ. ಹಾಗಾಗಿ ನಮ್ಮ ರಾಜ್ಯ ಶಾಮಿಯಾನ ಡೆಕೋರೇಷನ್ಸ್ ಬೆಳಕು ಮತ್ತು ಧ್ವನಿ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಕಾರ್ಮಿಕರು ತುಂಬ ಕಡುಬಡತನದಲ್ಲಿದ್ದಾರೆ. ಮೊದಲನೇ ಹೆಜ್ಜೆಯನ್ನು ರೇವಣ್ಣ ಸಾಹೇಬರಿಂದ ಆರಂಭವಾಗಿದೆ. ಇದು ಎಲ್ಲಕ್ಕೂ ದೊರೀಲಿ. ಈ ಕುಟುಂಬಗಳಿಗೆ ಮೂಲಭೂತ ಸವಲತ್ತನ್ನು ಕೊಡೋದು ಕೂಡ ಮಾನನೀಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಮತ್ತು ರೇವಣ್ಣವರು, ಬಾಲಕೃಷ್ಣ ಆದಿಯಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಳ್ಳಿ. ರಂಗನಾಥ ಸ್ವಾಮಿ ಒಳ್ಳೇದಾಗಲಿ. ಸುಖವಾಗಿ ಹೋಗಿ ದಾವಣಗೆರೆಯಲ್ಲಿ ಸಮಾವೇಶ ಮುಗಿಸ್ಕೊಂಡು ಬನ್ನಿ. ವಂದನೆ, ಅಭಿನಂದನೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.